ಹೊಸಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ನಮ್ಮ ಜೊತೆ ಇದ್ದಾರೆ ಅವನಿಕಾ ಮೇಡಮ್. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಯಾವ ವಿಚಾರವಾಗಿ ನಮ್ಮ ಮಹಿಳೆಯರಿಗೆ, ನಮ್ಮ ಕನ್ನಡ ಜನತೆಗೆ ಯಾವ ವಿಚಾರ ತಿಳಿಸ್ಕೊಡ್ತಾ ಇದ್ದೀರಾ ಮೇಡಮ್?
ಹೌದು, ನಾನು ಇವತ್ತು ಈ ಒಂದು ಎಪಿಸೋಡ್ನಲ್ಲಿ ಒಂದು ನೊಂದಂತಹ ಮಹಿಳೆ, ಅಂದರೆ ಮಹಿಳೆಯರಲ್ಲಿ ಸಾಕಷ್ಟು ನೋವುಗಳಿರುತ್ತೆ, ವಿಧ ವಿಧವಾದ ನೋವುಗಳಿರುತ್ತೆ. ಒಂದು ಮಹಿಳೆ ತನ್ನ ನೋವನ್ನು ಯಾವ ರೀತಿ ಹಂಚ್ಕೋಬೇಕು, ಸ್ನೇಹಿತರ ಬಳಿ ಆಗಿರ್ಬೋದು ಅಥವಾ ಸಂಬಂಧಿಕರ ಬಳಿ ಆಗಿರ್ಬೋದು, ಯಾರ ಹತ್ರ ನೋವನ್ನು ಹಂಚ್ಕೊಂಡ್ರೆ ಸರಿ ಹೋಗುತ್ತೆ ಅನ್ನೋ ಅರಿವಿಲ್ಲದೆ ತನಗೆ ಬಂದಂತಹ, ಅಂದರೆ ಸ್ವಯಂಕೃತ ಅಪರಾಧ ಅಂತ, ಅಂದರೆ ನಮಗೆ ನಾವೇ ಮಾಡಿಕೊಳ್ಳುವಂತಹ ಅಪರಾಧವನ್ನು ಸ್ವಯಂಕೃತ ಅಪರಾಧ ಅಂತಾರೆ. ಆ ಅಪರಾಧ ಒಂದು ಹೆಣ್ಣು ಮದುವೆ ಆಗಿ ಆ ಅಪರಾಧಕ್ಕೆ ಹೇಗೆ ಒಳಗಾಗ್ತಾಳೆ ಅನ್ನೋದೇ ಇವತ್ತಿನ ಕತೆ. ಸೊ ಹಾಗಾಗಿ ಬನ್ನಿ ವೀಕ್ಷಕರೇ, ನಾನು ಒಂದು ವಿಚಾರವನ್ನು ಹೇಳಬೇಕು. ಹೆಣ್ಣು ಮಕ್ಕಳು ಅಂದರೆ ಒಂದು ಹೆಣ್ಣು ಮಗು ಹುಟ್ಟಿದ ತಕ್ಷಣ ಆಕೆಗೆ ವಿದ್ಯಾಭ್ಯಾಸ ಕೊಟ್ಟು ಬೆಳೆದು ಅವಳು ಮದುವೆ ವಯಸ್ಸಿಗೆ ಬಂದಾಗ ತನ್ನ ಇಷ್ಟಪಟ್ಟ ಹುಡುಗನ ಮದುವೆ ಮಾಡ್ತಾರೆ. ಮದುವೆ ಮಾಡಿಕೊಂಡು ಮನೆಗೆ ಬಂದ ಮೇಲೆ ಹೊಸ ಮನೆ, ಹೊಸ ಜನ, ಹೊಸ ವಾತಾವರಣದಲ್ಲಿ ಬೆಳೆದಾಗ ಆಕೆಗೆ ಅಲ್ಲಿ ಚೆನ್ನಾಗೇ ಎಲ್ಲ ನಡೀತಾ ಇರ್ತದೆ, ಸುಸೂತ್ರವಾಗಿ ಸಂಸಾರದಲ್ಲಿ ಯಾವುದೇ ರೀತಿ ತೊಂದರೆಗಳಿಲ್ಲದೆ ನಡೀತಾ ಇರುತ್ತೆ. ಹೀಗೆ ನಡೆಯುವಾಗ ಎರಡು ಮಕ್ಕಳು ಕೂಡ ಸಂಸಾರದಲ್ಲಿ ಆಗ್ತದೆ. ಎರಡು ಮಕ್ಕಳು ಆಗಿ ಇನ್ನೇನು ಆ ಮಕ್ಕಳಿಗೆ ಫ್ಯೂಚರ್ ಕೊಡಬೇಕು ಅನ್ನೋಷ್ಟರಲ್ಲಿ ಆತನ ಗಂಡ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ. ಆ ಒಂದು ದಿನ ಸಾವನ್ನಪ್ತಾನೆ. ಆ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ಈ ಒಂದು ಕಷ್ಟ ಕಾಲದಲ್ಲಿ ಮಕ್ಕಳನ್ನ ಯಾವ ರೀತಿ ಬೆಳೆಸಬೇಕು, ನಾನು ಏನು ಕೆಲ್ಸಕ್ಕೆ ಹೋಗಬೇಕು, ಅಥವಾ ಇರೋ ಆಸ್ತಿನ ಕೇಳಿ ತಗೊಂಡು ಮಕ್ಕಳನ್ನ ಬೆಳವಣಿಗೆಗೋಸ್ಕರ ತಗೊಳ್ಳ, ಇದೆಲ್ಲದರ ಚಿಂತೆನ ಅವಳು ಮಾಡ್ದಲೆ ಗಂಡ ಸತ್ತ ನಂತರ ಮಾಡಬಾರದ ಸ್ನೇಹಿತರು, ಅಂದರೆ ಸ್ನೇಹಿತರಲ್ಲಿ ಎರಡು ಥರ, ಅಂದರೆ ಒಳ್ಳೆ ಸ್ನೇಹಿತರು ಕೆಟ್ಟ ಸ್ನೇಹಿತರು ಇರ್ತಾರೆ. ಅಂದರೆ ಸ್ನೇಹಿತರು ಕೆಟ್ಟ ದಾರಿ ಕರ್ಕೊಂಡು ಹೋಗೋರು ಇದ್ದಾರೆ, ಒಳ್ಳೆ ಫ್ಯೂಚರ್ ತೋರಿಸುವಂಥ ಸ್ನೇಹಿತರು ಇದ್ದಾರೆ. ಅಂದರೆ ಆರಿಸ್ಕೊಳ್ಳೋದು ನಮ್ಮ ಕೈಲೇ ಇದೆ. ನಾವು ಎಲ್ಲಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏನು ಮಾಡ್ತಾ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್. ಇದು ವ್ಯಕ್ತಿ ವಿಕಾಸನ ತರಬೇತಿ ಮತ್ತೊಂದು ದಿನ ತಗೊಳುತ್ತೆ. ಹೀಗಿರುವಾಗ ಆಕೆ ಕೆಟ್ಟ ದುಷ್ಟರ ಸ್ನೇಹಿತೆಗಳ ಸಹವಾಸ ಮಾಡ್ತಾರೆ. ಅಂದರೆ ಪುರುಷರಲ್ಲ, ಮಹಿಳೆಯರು ಮಹಿಳೆಯರೇ. ಹೀಗಿರುವಾಗ ಆ ಒಂದು ಮಕ್ಕಳನ್ನ ಬೆಳೆಸುವಂಥ ಸಮಯದಲ್ಲೇ ಆಕೆ ಏನು ಮಾಡ್ತಾಳೆ, ಒಂದು ಕೆಟ್ಟ ಹುಡುಗಿ ಸವಾಸ ಮಾಡಿದಾಗ ಆಕೆ ಹೇಳ್ಕೊಡ್ತಾಳೆ, ದುಡ್ಡು ಈಸಿಯಾಗಿ ಬರುತ್ತೆ, ಈ ರೀತಿ ಬ್ಲ್ಯಾಕ್ ಮೇಲ್ ಮಾಡಬೇಕು, ದುಡ್ಡಿರೋ ಗಂಡಸರನ್ನ ಮಾತಾಡಬೇಕು, ಅವ್ರು ಮಾತಾಡಿದ ತಕ್ಷಣ ಒಂದು ದಿನ ಸ್ನೇಹಿತೆಯಾಗಿ ಅವ್ರು ಇದ್ದರೆ ಸಾಕು, ಆಮೇಲಿಂದ ಎಲ್ಲೂ ಹೊರಗಡೆ ಹೇಳ್ಬೇಡಿ, ನನ್ನ ಹೆಂಡತಿಗೆ ಹೇಳ್ಬೇಡಿ ಅಂತ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ ಆ ವ್ಯಾಮೋಹಕ್ಕೆ ಒಳಗಾಗುತ್ತೆ. ಆಗಿರುವಾಗ ಆ ನೊಂದಂಥ ಮಹಿಳೆ ಕಷ್ಟಪಟ್ಟು ಕೆಲಸ ಮಾಡಿ ಎಲ್ಲಾದರೂ ಫ್ಯಾಕ್ಟ್ರಿಗೂ ಅಥವಾ ನೂರಾರು ಕೆಲಸಗಳಿದೆ, ಬದುಕೋಕೆ ನೂರು ದಾರಿ ಇದೆ ಅಂತ ದೊಡ್ಡವ್ರು ಹೇಳ್ತಾರೆ.
ಹೀಗಿರುವಾಗ ತಾನು ಒಂದು ಒಳ್ಳೆ ಕೆಲಸ ಮಾಡಿ ಉತ್ತಮ ಭವಿಷ್ಯವನ್ನು ಮಕ್ಕಳಿಗೆ ಕೊಡಬೇಕಾಗಿರುವಂಥದ್ದನ್ನು ಅರ್ಥೇ ಇಲ್ಲ. ಅದಾದ ನಂತರ ಈಸಿಯಾಗಿ ಸುಲಭವಾಗಿ ಹಣ ಮಾಡೋದು ಹೇಗೆ ಅಂತ ಆಕೆ ಒಂದು ದುಷ್ಟ ಚಟಕ್ಕೆ ಬೀಳ್ತಾಳೆ. ಆಗ ಆಕೆ ಸ್ನೇಹಿತೆಯನ್ನು ಒಳಗೊಂಡು ಮಾಡಬಾರ್ದ ಕೃತ್ಯಗಳಿಗೆ ಮಾಡುವಂಥದ್ದು ಅಂದರೆ ಬೇರೆ ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಮಾತನಾಡೋದನ್ನ ರೆಕಾರ್ಡ್ ಮಾಡ್ಕೊಳ್ಳೋದು, ಬೇರೆ ಹೆಣ್ಮಕ್ಳುಗಳಿಗೆ ನೀವು ಹೆದರಿಸೋದು, ನಿಮ್ಮ ರೆಕಾರ್ಡ್ ನಮ್ಮ ಹತ್ರ ಇದೆ, ನಿಮ್ಮ ವಿಡಿಯೋ ನಮ್ಮ ಹತ್ರ ಇದೆ, ಈ ರೀತಿ ಬ್ಲ್ಯಾಕ್ ಮೇಲ್ಗಳು, ಸಣ್ಣ ಪುಟ್ಟ ಬ್ಲಾಕ್ ಮೇಲ್ಗಳು, ಮತ್ತು ಆಕೆನೇ ಹೋಗಿ ಮಾತಾಡೋವಂಥದ್ದು, ಇಂಥ ಎಲ್ಲ ವಿಚಾರಗಳನ್ನು ಆಕೆ ಏನು ಮಾಡ್ತಾಳೆ, ಅದು ಒಂದು ಕ್ಯಾಸೆಟ್ಟಾಗಿ ಮಾಡ್ಕೊಂಡ್ಬಿಟ್ಟು ಆ ಕ್ಯಾಸೆಟ್ನ ವ್ಯಾಪಾರಕ್ಕೆ ಬಿಡ್ತಾರೆ. ಈ ಥರ ಒಂದು ಒಂದು ಹೆಣ್ಣು ಮಗು ನಮ್ಮ ಕಣ್ಣು ಮುಂದೆನೇ ಈ ರೀತಿ ನಡೀತಾ ಇದ್ರು ಕೂಡ ಆಕೆಗೆ ಒಂದು ಕಾನೂನಿನ ಅರಿವು ಕೊಡೋಕೆ ಆಗದೆ, ಆಕೆನ ಬದಲಾವಣೆ ಮಾಡೋಕ್ಕೂ ಆಗದೆ ನಾವು ಕೈ ಬಿಡ್ತೀವಿ. ಹೀಗಿರುವಾಗ ಆಕೆಗೆ ಒಂದು ದಿನ ನಾನು ಮಾಡ್ತಾ ಇರೋದು ತಪ್ಪು, ನಾನು ಮಾಡ್ತಾ ಇರೋದು ಅಪರಾಧ, ನಾನು ಮಾಡ್ತಾ ಇರೋದು ಕಾನೂನು ಉಲ್ಲಂಘನೆ ಅಂತ ಗೊತ್ತಾದ ಮೇಲೆ ಆಕೆ ಎಲ್ಲ ಕೆಲಸವನ್ನು ಬಿಟ್ಟು ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವಂತಹ ಮಹಿಳೆಯಾಗಾದರೂ ಪರಿವರ್ತನೆ ಮಾಡ್ಕೋಬೇಕಂತ ತನ್ನನ್ನು ತಾನು ಪರಿವರ್ತನೆ ಮಾಡಿಕೊಂಡು ಒಳ್ಳೆ ಕೆಲಸ ಮಾಡ್ತಿರ್ತಾಳೆ. ಆದರೆ ಮೊದಲೇ ಮಾಡಿದಂತಹ ಕೆಟ್ಟ ಕೆಲಸಗಳು, ಆ ಒಂದು ಜವಾಬ್ದಾರಿಗಳು ಹೇಗೆ ಅದನ್ನು ಮರೆಯೋಕ್ಕೆ ಸಾಧ್ಯ? ಯಾಕೆಂದರೆ ಯಾರಾದರೂ ಆಕೆಯಿಂದ ನೋವು ಅನುಭವಿಸಿರೋರ್ಗೆ ಮಾತ್ರನೇ ಈಕೆ ಯಾರು ಅನ್ನೋದು ಮಾತ್ರ ಗೊತ್ತಾಗುತ್ತೆ. ಹೊಸ ಪ್ರಪಂಚ, ಹೊಸ ಜನಗಳಿಗೆ ಮಾತ್ರ ಆಕೆ ಒಳ್ಳೆಯವಳಾಗಿ ಕಾಣ್ತಾಳೆ. ಹಾಗಾದರೆ ನಾವು ಏನು ಮಾಡಬೇಕು? ಕೆಟ್ಟವರು ಬದಲಾಗೋದೇ ಬೇಡವಾ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಕೆಟ್ಟವರು ಒಳ್ಳೇದಾಗಿ ಪರಿವರ್ತನೆ ಆಗಿ ಬದಲಾವಣೆ ಆಗಿ ಜೀವನ ಮಾಡ್ತಿರೋವಾಗ ಹೊಸ ವಾತಾವರಣದಲ್ಲಿರಬೇಕು, ಹೊಸ ಜನಗಳ ಮಧ್ಯೆ ಬದುಕಬೇಕು, ಹೊಸದಾಗಿ ಜೀವನವನ್ನು ನಾವು ರೂಪಿಸ್ಕೋಬೇಕು ಅಂತಂದರೆ ನಮ್ಮ ವಾತಾವರಣ ಸಮಾಜ ಕೂಡ ಬದಲಾಗಬೇಕು ಅಂತಂದರೆ ನಾವು ಬದ ನಾವು ಕೂಡ ಬದಲಾಗಬೇಕು, ನಮ್ಮ ಮಕ್ಕಳ ವಾತಾವರಣ ಬದಲು ಮಾಡಬೇಕು. ಈ ಥರ ಇದ್ದಾಗ ಹಳೆ ಒಂದು ನಂಬರ್ ಆಗಿರ್ಬೋದು, ಹಳೆ ಜೀವನ ಆಗಿರ್ಬೋದು, ಹಳೆ ಸ್ನೇಹಿತರಾಗಿರ್ಬೋದು, ಹಳೆ ಸಂಬಂಧಿಕರೇ ಆಗಿರಲಿ, ಎಲ್ಲವನ್ನು ತೊರೆದು ತಾಳ್ಮೆಯಿಂದ ಯಾವ ಮನುಜ ಬದುಕ್ತಾನೋ ಅವನು ನಿಜವಾಗ್ಲೂ ಕೂಡ ಉತ್ತಮ ಒಂದು ಸಮಾಜದಲ್ಲಿ ಬದುಕೋಕೆ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಕೆಲವು ಹೆಣ್ಮಕ್ಳು ಈ ದೌರ್ಬಲ್ಯಕ್ಕೆ ಒಳಗಾಕಿರ್ತಾರೆ. ಎದುರು ಎದ್ರಿಗೆ ನಾವು ನಿಂತು ಮಾತಾಡೋಕ್ಕೂ ಎದುರ್ಕೊಂತಾರೆ, ಕಾನೂನು ಮುಖಾಂತರ ಹೋಗೋಕ್ಕೂ ಓಡಾಟ ಮಾಡೋಕೆ ಎದುರ್ಕೊಂತಾರೆ. ಸೊ ಅಂತ ಹೆಣ್ಮಕ್ಳಿಗೆ ಏನು ಹೇಳ್ತೀರಾ?
ಅಂಥ ಹೆಣ್ಮಕ್ಳಿಗೆ ನಾನು ಹೇಳೋದಿಷ್ಟೇ, ನನ್ನಲ್ಲಿ ಕೌನ್ಸಿಲಿಂಗ್ ಬಂದಾಗ ನಾನು ಅಂಥ ಹೆಣ್ಮಕ್ಳಿಗೆ ಹೇಳೋದು ಅದೇ, ಧೈರ್ಯವಾಗಿ ಯಾವುದೋ ರೀತಿ ಒಂದು ಒಳಪಟ್ಟು ತಪ್ಪು ಮಾಡಿರ್ತೀರ, ಅದನ್ನು ಮುಚ್ಚಾಕೋಕ್ಕೆ ಇನ್ನೊಂದು ತಪ್ಪನ್ನು ಮಾಡಬೇಡಿ. ಆ ತಪ್ಪನ್ನು ತಿದ್ದುಕೊಂಡು ಹೋಗಿ ಬದಲ, ಈಗ ಹೇಗೆ ನಾನು ಆವಾಗಲೇ ಹೇಳಿದಂತಹ ಸ್ಟೋರಿಲಿ ಒಂದು ಹೆಣ್ಮಗು ಬದಲಾದ್ಲೋ ಅದೇ ಥರ ನೀವು ಕೂಡ ಬದಲಾಗಿ, ನಿಮ್ಮಲ್ಲಿ ಕಾನೂನು ನಮ್ಗೆ ಜೀವಂತವಾಗಿದೆ, ಸಂವಿಧಾನ ಜೀವಂತವಾಗಿದೆ, ಹಿರಿಯರು ಹೇಳಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ನಡಿಬೇಕು, ಅಥವಾ ನಮ್ಮಂತಹ ಒಂದು ವೇದಿಕೆಗಳು ಇಟ್ಕೊಂಡಿರ್ತಕ್ಕಂಥವ್ರ ಹತ್ರ ಸಲಹೆಗಳನ್ನು ತಗೊಂಡು ಇನ್ನು ಮುಂದೆ ಯಾವ ರೀತಿ ತಪ್ಪು ಮಾಡದೇ ಇರೋ ಥರ ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡು, ಅಥವಾ ನಾವು ಕಾನೂನಲ್ಲಿ ಏನಾದರೂ ನಮಗೆ ಅಲ್ಲಿ ಬಿಡ್ತಾ ಇಲ್ಲ, ನಮಗೆ ತುಂಬ ಪ್ರೆಷರ್ ಆಗ್ತಾ ಇದೆ, ಅವರಿಂದ ನಾವು ಬ ನಾವು ಬಿಡಿಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತಂದಾಗ ನಿಮಗೆ ಬೇರೆ ಯಾವ ದಾರಿನೂ ಇಲ್ಲ, ನಾವು ಕೂಡ ಏನು ಮಾಡೋಕ್ಕಾಗಲ್ಲ. ನಿಮಗೆ ಸಹಾಯ ಮಾಡೋದು ಒಂದೇ, ಅದು ಸಂವಿಧಾನ ಮಾತ್ರ. ನೀವು ಅಧಿಕಾರಿಗಳ ಬಳಿ ಹೋಗಿ ರೈಟಿಂಗಲ್ಲಿ ಕಂಪ್ಲೇಂಟನ್ನು ಕೊಟ್ಟು ದೂರು ದಾಖಲೆ ಮಾಡಿ ಅಥವಾ ಅವ್ರನ್ನ ಕರೆಸಿ ಇವ್ರ ತಂಟೆಗೆ ಅವರು, ಅವ್ರ ತಂಟೆಗೆ ಇವ್ರು ಹೋಗದೆ ಇರೋ ಥರ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿಯಾಗಿರುತ್ತೆ. ಮತ್ತೆ ನಾಳೆ ನೀವು ಅವರು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡಲ್ಲ. ಆ ರೀತಿ ನಮ್ಮ ಅಧಿಕಾರಿಗಳವರಿಗೆ ಕೌನ್ಸಿಲಿಂಗ್ ಕೊಟ್ಟು ಕಳಿಸ್ತಾರೆ. ನಮ್ಮ ಕೈಲಾದಂಥ ನಮ್ಮ ಹತ್ರ ಏನಾದರೂ ಬಂದರೆ ನಾವು ಕೂಡ ಅದನ್ನೇ ಮಾಡ್ತೀವಿ. ಹೀಗೆ ಇದು ಎರಡಕ್ಕೂ ಮೀರಿಲ್ಲ ಅಂತಂದರೆ ನೀವು ಕಾನೂನು ಮೊರೆ ಹೋಗ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದ ಮೇಡಮ್. ಹೆಚ್ಚಿನ ಮಾಹಿತಿಯನ್ನು ಸಂಚಿಕೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಳ್ಳೋಣ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.